ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ K thirteen Kannadiga ಮಾತಾಡ್ತೀನಿ. ಇವತ್ತು ನಾವು ಬೆಂಗಳೂರು ಅರಮನೆ ಹತ್ರ ಇದ್ವಿ. ಇವತ್ತೇನು ಆರು ಗಂಟೆಗೆ ಕ್ಲೋಸ್ ಅಂತ ಇದ್ದಾರೆ. ನೋಡೋಣ ಬನ್ನಿ, ಒಳಗಡೆ ಬಿಡ್ತಾರೆ. ಕೊನೆಗೂ ಒಳಗಡೆ ಬಿಟ್ಟರು ಸೆಕ್ಯೂರಿಟಿಯವರು. ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ನಾನು ಫ್ರಂಟ್ ಬರಬೇಕಾಯ್ತು, ಬ್ಯಾಕ್ ಸೈಡ್ ಬಂದ್ಬಿಟ್ಟೆ. ನೋಡೋಣ ಬನ್ನಿ, ಹಳೇ ಕಾಲದ building.
Take the next left toward Palace Grounds Inner Road, then make a U-turn. Take the next left, then turn right. Take the next right. Take the next right, then turn right. Take the next right, then sharp left.
ನೀವು ನೋಡ್ತಿರ್ಬೋದು, ಇಲ್ಲಿ ಬ್ಲೂ ಕಲರ್ದೊಂದು ಬಿಲ್ಡಿಂಗ್ ಇದೆ ನೋಡಿ. ಇಲ್ಲೆಲ್ಲ ಅಲ್ಲಿಗೆ ಬಂದರು ಅಫಿಷಿಯಲ್ಸ್ ಉಳ್ಕೊಳ್ತಾರೆ ಅನ್ಬೋದು, ನನಗೇನು ಗೊತ್ತಿಲ್ಲ ಕರೆಕ್ಟಾಗಿ, ಇರ್ಬೋದು.
Sharp left.
ಈ ಬ್ಯಾಕ್ ಸೈಡಿಂದ ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಅರಮನೆ.
In six hundred meters, turn left onto Palace Road, Palace Cross Road. Sharp left, then turn right. Make a U-turn, then turn right.
back ಸೈಡಿಂದ ಹೆಂಗೆ ಕಾಣಿಸ್ತದೆ ನೋಡಿ. ನಾನು ಫ್ರಂಟ್ ಬರಬೇಕಾಯ್ತು, ಮಿಸ್ ಆಗಿ ಬ್ಯಾಕ್ ಸೈಡ್ ಬಂದ್ಬಿಟ್ಟಿದೆ. ನೋಡೋಣ ಬನ್ನಿ, ಬ್ಯಾಕ್ ಸೈಡ್ ಹೆಂಗಿದೆ ಅಂತ ತೋರಿಸ್ತೀನಿ. ಗೇಟ್ ಕ್ಲೋಸ್ ಆಗಿದೆ, ಗ್ರೀನರಿ. ಬ್ಯಾಕ್ ಸೈಡಿಂದ ಹೆಂಗಿದೆ ನೋಡಿ ಅರಮನೆ, bengalurepalace. ಖಾಲಿ ಖಾಲಿ. ಯಾರಾರ ಬರೋದಿದ್ರೆ ಬೇಗ ಬನ್ನಿ, ಲೇಟಾಗಂತೂ ಬರಬೇಡಿ. ಐದೂವರೆ ಆರು ಗಂಟೆ ಕ್ಲೋಸ್ ಅಂತ ಅಂದ್ರೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಸೆಕ್ಯೂರಿಟಿ ಬಗ್ಗೆ ಹೇಳಿ ಬಂದಿದ್ದೀನಿ. ನೀವು ಫ್ರಂಟ್ಗೆ ಹೋಗ್ಬೋದು, ಫ್ರಂಟ್ ಗೇಟ್ ಹತ್ರ ನೋಡೋಣ ಬನ್ನಿ, ಫ್ರಂಟ್ ತೋರಿಸ್ತೀನಿ. ಫ್ರಂಟ್ ಹೇಗಿದೆ ನೋಡಿ, ಇದೆ ಫ್ರಂಟ್ ಗೇಟ್. ಇದು ಕ್ಲೋಸ್ ಆಗಿದೆ, ಯಾರೂ ಸೆಕ್ಯೂರಿಟಿ ಗಾರ್ಡ್ ಇಲ್ಲ.
ಸೈಡ್ ಆ್ಯಂಗಲೆಲ್ಲ ತೋರ್ಸಂಗಾಯ್ತು ನಾನು ಇವತ್ತು. ಬೇಗ ಬಂದಿದ್ರೆ ಪೂರ್ತಿ ವಿಡಿಯೋ ಮಾಡ್ಬೋದಾಯ್ತು. ಇದು ಅರಮನೆ ಫ್ರಂಟ್ಗೆ ಹೋಗೋ ದಾರಿ. ನೀವೇನಾರ ಬಂದರೆ ಇಲ್ಲಿ ಫ್ರಂಟ್ ಬನ್ನಿ, ನಂತರ ಬ್ಯಾಕ್ ಸೈಡ್ ಹೋಗಬೇಡಿ. ಎಲ್ಲ ಹೊರಗಡೆ ಹೋಯ್ತಿದ್ದಾರೆ, ಸೆಕ್ಯೂರಿಟಿ ಅವರು ಒಳಗಡೆ ಬಿಡ್ತಾ ಇಲ್ಲ,
Take the next left.
ಬೇಡ ಅಂತ ಇದ್ದಾರೆ, ಅಲ್ಲಿ ಹೋಗಂಗಿಲ್ಲ ಅಂತ. ನೋಡಿ, ಇನ್ನೊಂದು ದಿವಸ ತೋರಿಸ್ತೀನಿ ನಿಮಗೆ, ಇವತ್ತು ಇಷ್ಟೇ ತೋರ್ಸೋಕ್ಕಾಗಿರೋದು. ಪ್ಯಾಲೇಸ್ ಮುಂದೆ ಗ್ರೌಂಡು.
one hundred.